ನಮಸ್ಕಾರ. Padayaatre ಕುದುರೆಮುಖದಲ್ಲಿದೆ. ನನ್ನ ಹಿಂದೆ ಭದ್ರಾ ಹರಿತಿದ್ದಾಳೆ. ಇವತ್ತು ಇಲ್ಲಿ ನಾನು ರಾಮು ಕವಿತೆಗಳು ಸಂಕಲನದಿಂದ 3 ಕವನಗಳನ್ನು ಓದ್ತಿದ್ದೀನಿ. ಮೊದಲನೆಯದು ಋಣ. ಈ ಮಲೆ, ಈ ಮರ, ಈ ಕಲ್ಲು ಬಂಡೆಯ ಮೇಲಿಂದಿಳಿಯುವ ಈ ಝರಿ ತಮಗೆ ಬೇಕಿಲ್ಲದ ಗುಡಿಗಂಟನ್ನು ನನಗಾಗಿ ಕಾದುಕೊಳ್ಳುತ್ತಿವೆಯಲ್ಲ, ಎಷ್ಟು ಋಣಿಯಾಗಿರಬೇಕು ಅವಕ್ಕೆ ನಾನು. ಎರಡನೇ ಕವನ ಕನಸು. ಮಣ್ಣೊಳಗೆ ಮಲಗಿದ ಬೀಜ ಕನಸಿನಲ್ಲೇ ಮೊಳೆತು ಮೊಳಕೆ ಹೆಬ್ಬೆಟ್ಟೂರಿ ಮಣ್ಣ ಪದರವನೆತ್ತಿ ತಲೆ ಎತ್ತಿ ಬೆಳಕ ನಿಲುಕಿಸಿಕೊಂಡು ಕೈ ಕೊನರಿ ಬಲಿತು ಟೊಂಗೆಯಾಗಿ ಆ ಟೊಂಗೆ ಮೈನೆರೆದು ಅದರಿಂದ ನೂರಾರು ಗೆಲ್ಲು, ಗೆಲ್ಲಿನಲ್ಲಿ ಸೆಳೆಗೊಂಬು, ಅದರೊಳಗೆ ಕೆಂದಳಿರ ಕುತ್ತರೆ, ಅದರ ತುಂಬ ಹೂವು ನಾಳಿನ ಹದಿರು, ಆಚೆ ನಾಡಿದ್ದರ ಹಣ್ಣು ಜೊಂಪೆ ಜೊಂಪೆ, ಆ ಹಣ್ಣ ಬೀಜ ಬೀಜದಲ್ಲೂ ನೂರಾರು ಹಕ್ಕಿಗೂಡು, ಅದರೊಳಗೆ ಶತಕೋಟಿ ಹಾಡು. ಹತ್ತಿರದಲ್ಲೇ ನಿಂತಿದೆ ರಸ್ತೆ ನೂರ್ಪಟ್ಟು ಅಗಲ ಮಾಡೋ ಬುಲ್ಡೋಸರು. ಕನಸು ಮುಗಿಯುವವರೆಗಾದರೂ ಅದಕ್ಕೆ ನಿದ್ದೆ ಬರಲಿ. ಮೂರನೇ ಕವನ ಓ ನನ್ನ ದೇವರೇ. ಕಲ್ಲಾದ ನಿನ್ನೆಗಳ ಕರಗದ ನಾಳೆಗಳ ನೀರ್ಗಲ್ಲುಗಳ ನಡುವೆ ನಿನ್ನ ಮಡಿಲಿತ್ತು, ಹೆಪ್ಪುಗಟ್ಟಿಸದಂತೆ ಕಾಯೋ ಭರವಸೆಯ ಮುಖ ನಿನಗೆ. ಆಸೆಗಳ ಮುಖವಡಗಿ ಮರ ಹಕ್ಕಿ ನಾನು ನೀನೆಂಬ ಭೇದ ನುಗ್ಗಾಗಿ ಅದು ಬೇಕು ಇದು ಬೇಕೆಂಬ ಬಯಕೆ ಧಾವಂತ ಜಿನುಗಿ ಇದ್ದಕ್ಕಿದ್ದಂತೆ ಎಲ್ಲ ಕೊರೆ ತೀರಿತ್ತು. ಹೀಗಿರುವುದೇ ಸುಖವೆಂಬುದಾಗಿ. ಹೀಗಾಗಿ ದಡ ಮುಟ್ಟಿಸುವಾಸೆ ಇರದೆ ಕಡಲಲ್ಲಿ ಹೀಗೇ ತೇಲೋ ತೀರ್ಮಾನ ಆಜೀವಪೂರ್ತ. ರಾಮು ಕವಿತೆಗಳು. ನಮಸ್ಕಾರ.